ಪ್ರಧಾನಿ ನರೇಂದ್ರ ಮೋದಿಯವರೇ ಶಂಕುಸ್ಥಾಪನೆ ಮಾಡಿದ್ದಂತಹ ಕಾಮಗಾರಿ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಶಂಕುಸ್ಥಾಪನೆಗೆ ಚಾಲನೆ ನೀಡಿ ಎರಡು ವರ್ಷಗಳೇ ಕಳೆದ್ರೂ ಕೂಡ ಈವರೆಗೂ ಕಾಮಗಾರಿ ಮುಗಿತಾನೇ ಇಲ್ಲ. ನಡೀತಾನೆ ಇದೆ, ನಡೀತಾನೆ ಇದೆ ಕಾಮಗಾರಿ. ಈಗ ಮುಗಿಯತ್ತೆ, ಆಗ ಮುಗಿಯತ್ತೆ. ಕಾಮಗಾರಿ ಮುಗಿಯುವಂತಹ ಲಕ್ಷಣಗಳು ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. Hubballi ಯ ಆನಂದನಗರದ ಜಯದೇವ ಹೃದಯ ರೋಗ ಆಸ್ಪತ್ರೆ ಕಾಮಗಾರಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ. Hubballi ಯಲ್ಲಿ ಒಂದು ಹೃದಯ ರೋಗ ಆಸ್ಪತ್ರೆ ಆಗತ್ತೆ, ಜಯದೇವ ಹೃದಯ ರೋಗ ಆಸ್ಪತ್ರೆ ಕಂಪ್ಲೀಟ್ ಆಗತ್ತೆ. ಯಾರ್ಯಾರು ಹೃದಯ ರೋಗಿಗಳಿದ್ದಾರೆ ಎಲ್ರಿಗೂ ಕೂಡ ಸ್ಥಳೀಯವಾಗಿ ಚಿಕಿತ್ಸೆ ಸಿಗತ್ತೆ, ಒಂದು ರಿಸರ್ಚ್ ಸೆಂಟರ್ ಆಗುತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಜನ ಕೂಡ ಸಾಕಷ್ಟು ಖುಷಿಯಾಗಿದ್ರು. ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದರು, ಶಂಕುಸ್ಥಾಪನೆ ಮಾಡಿದ್ರು. ಆದರೆ ಕಾಮಗಾರಿ ಮಾತ್ರ ಮುಗಿತಾನೇ ಇಲ್ಲ. ಜನರಿಗೆ ಬಳಕೆಗೆ ಆಸ್ಪತ್ರೆ ಸಿಗ್ತಾನೇ ಇಲ್ಲ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಘೋಷಣೆ ಮಾಡಿದ್ದಂತಹ ಯೋಜನೆ ಇದು. ನಾನ್ನೂರ ಮೂವತ್ತೇಳು ಹಾಸಿಗೆಯುಳ್ಳಂತಹ ಜಯದೇವ ಹೃದಯ ರೋಗ ಆಸ್ಪತ್ರೆಗೆ ಎರಡು ನೂರ ಐವತ್ತು ಕೋಟಿ ಮೀಸಲು ಕೂಡ ಇಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಹನ್ನೆರಡರಂದು ಪ್ರಧಾನಿ narendra modi ಬಂದು ಶಂಕುಸ್ಥಾಪನೆ ನೆರವೇರಿಸಿದರು. ಆದರೆ ಜಯದೇವ ಹೃದಯ ರೋಗ ಆಸ್ಪತ್ರೆ ಕಾಮಗಾರಿಗೆ ಈವರೆಗೂ ಕೂಡ ವೇಗನೆ ಸಿಗ್ತಾ ಇಲ್ಲ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಜನರನ್ನ ಮಾತನಾಡಿಸಿದ್ದಾರೆ, ಕೇಳಿ.
ಉತ್ತರ ಕರ್ನಾಟಕ ಭಾಗದ ಜನರಿಗೆ ಇಲ್ಲಿ ಅಂದರೆ ಹೃದಯ ರೋಗ ಸಮಸ್ಯೆ ಕಂಡ್ರೆ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಇದನ್ನು ಮನದಂಡಂತಹ ಬೊಮ್ಮಾಯಿ ಸರ್ಕಾರ, ಈ ಹಿಂದೆ ಇದ್ದಂತಹ ಬೊಮ್ಮಾಯಿ ಸರ್ಕಾರ ಉತ್ತರ ಕರ್ನಾಟಕಕ್ಕೆ ಒಂದು ಜಯದೇವ ಹೃದಯ ರೋಗ ಆಸ್ಪತ್ರೆಯನ್ನು ಇಲ್ಲಿ ಅಂತಾರೆ ಬಜೆಟ್ನಲ್ಲಿ ಬಿಡುಗಡೆ ಮಾಡಿದ್ರು. ಆದರೆ ಈ ಒಂದು ಏನು ಆಸ್ಪತ್ರೆ ಇವತ್ತು ಜನರಿಗೆ ಉಪಯೋಗಕ್ಕೆ ಸಿಗೋದು ಮಾತ್ರ ಇಲ್ಲಿ ಅಂದರೆ ಇನ್ನೂ ಹತ್ತು ವರ್ಷಗಳ ಕಾಲ ಎನ್ನುವಂತಹ ಅನುಮಾನ ಇವತ್ತು ದಟ್ಟವಾಗಿ ಕಾಡ್ತಾ ಇದೆ. ಆದರೆ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಇಲ್ಲಿ ಅಂದರೆ ಬೊಮ್ಮಾಯಿ ಸರ್ಕಾರ ಏನೋ ಇಲ್ಲಿ ಅಂದರೆ ಎರಡುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ನಾಲ್ಕುನೂರ ಮೂವತ್ತೇಳು ಇಲ್ಲಿ ಅಂದರೆ ಹಾಸಿಗೆ ಉಳ್ಳಂತಹ ಒಂದು ಆಸ್ಪತ್ರೆಯನ್ನು ಇಲ್ಲಿ ಬಿಡುಗಡೆ ಮಾಡಿದೆ. ಆದರೆ ಸಹ ಇಲ್ಲಿ ಅಂತಂದರೆ ಇಲ್ಲಿರುವಂತಹ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಇದು ಜನರಿಗೆ ಒಂದು ಕಡೆ ಅಂತಾರೆ ಇದರ ಸೌಲಭ್ಯ ಏನು, ಇದರ ಒಂದು ಆಸ್ಪತ್ರೆ ಚಿಕಿತ್ಸೆ ಏನು ಸಿಗಬೇಕಾಗಿತ್ತು ಅದು ಚಿಕಿತ್ಸೆ ಇಲ್ಲಿ ಸಿಗ್ತಾ ಇಲ್ಲ. ಈ ಸಂದರ್ಭಕ್ಕೆ ನಾನು ಇಲ್ಲಿ ಸ್ಥಳೀಯರನ್ನ ನಾನು ಮಾತಾಡಿಸ್ತೀನಿ. ಸರ್, ಮೂವತ್ತು ತಿಂಗಳ ಅವಧಿಯಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು, ಇಲ್ಲಿವರೆಗೂ ಅದು ಮುಗಿಯುವಂತಹ ಲಕ್ಷಣ ಕಾಣ್ತಿಲ್ಲ.
ಸರ್, ಏನದು ಉತ್ತರ ಕರ್ನಾಟಕದ ಜೀವನಾಡಿ ಆಗಬೇಕಾಗಿತ್ತು ಈ ಜಯದೇವ್ ಹೃದ್ರೋಗ ಆಸ್ಪತ್ರೆ. ಏನಂತಂದರೆ ಇದು ಕಾಮಗಾರಿ ಭಾಳ ಆಮೆಗತಿಯಲ್ಲಿ ಸಾಗ್ತಾ ಇದೆ. ಏನು ಬಹುದಿನಗಳ ನಮ್ಮದು ಕನಸಾಗಿತ್ತು. ಏನಂತಂದ್ರೆ ನಾವೆಲ್ಲ ಈ ಕಡೆ ಭಾಗದವ್ರಿಗೆ ಏನಾದರೂ ಹೃದಯ ರೋಗ ಸಂಬಂಧಪಟ್ಟಂಥದ್ದು ಏನಾದ್ರು ಸಮಸ್ಯೆ ಆದರೆ ನಾವು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಆದ್ರೆ ಹಿಂದಿನ ಸರ್ಕಾರ ಅದನ್ನು ಇಲ್ಲೇ ಉತ್ತರ ಕರ್ನಾಟಕದಲ್ಲೇ Hubballi ಧಾರವಾಡದಲ್ಲೇ ಮಾಡ್ಬೇಕಂತ ಹೇಳಿ ಇದನ್ನು ಮಾಡಿದಾಗ ಇದು Hubballi ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಒಳಗೆ ವ್ಯಾಪ್ತಿಯೊಳಗೆ ಇದು ಬರ್ತದೆ. ಅದನ್ನು ಉದ್ಘಾಟನೆ ಮಾಡಿ ಏನೋ ಕೆಲಸವನ್ನಂತೂ ಪ್ರಾರಂಭ ಮಾಡಿದರು. ಆದ್ರೆ ನಿರೀಕ್ಷೆಗೆ ತಕ್ಕಂತೆ ಯಾವುದೂ ಕೆಲಸ ಆಗ್ತಾ ಇಲ್ಲ, ಆಮೆಗತಿಯಲ್ಲಿ ಸಾಗ್ತಾ ಇದೆ.
ಆಮೇಲೆ
ಆಮೇಲೆ ಇಲ್ಲಿ ನಮ್ದೇನು ಕನಸಿತ್ತು ಎಲ್ಲರದು, ಇಲ್ಲಿ ಅತಿ ಶೀಘ್ರದಲ್ಲೇ ಈ ಹಾಸ್ಪಿಟಲ್ ರೆಡಿ ಆಗುತ್ತೆ, ನಮಗೆ ಸಂಬಂಧಪಟ್ಟಂಥ ಏನಾದರೂ ಹೃದಯ ರೋಗಗಳು ಬಂದರೆ ನಾವು ಇಲ್ಲೇ ತೋರಿಸ್ಕೋಬೋದು, ಇನ್ನು ಮುಂದೆ ನಾವು ಬೆಂಗಳೂರನ್ನು ಅವಲಂಬಿಸುವ ಅವ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವೆಲ್ಲ ತಿಳ್ಕೊಂಡಿದ್ವಿ. ಆದ್ರೆ ಆ ಒಂದು ನಿರೀಕ್ಷೆ ಈಗ ಹುಸಿ ಸುಳ್ಳಾಗ್ತಾ ಇದೆ ಅಂತ ಹೇಳಿ ಈ ಕಾಮಗಾರಿಯನ್ನು ನೋಡಿದರೆ ನನಗೆ ಅನ್ನಿಸ್ತಾ ಇದೆ. ಕೂಡಲೇ ಈ ಭಾಗದ ಶಾಸಕರು ಎಚ್ಚೆತ್ಕೊಳ್ಬೇಕು, ಆನಂತರ ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ.
Okay, thank you sir. ಇಲ್ಲಿ ಇನ್ನೊಬ್ಬರು ಸ್ಥಳೀಯರಿದ್ದಾರೆ, ಅವ್ರನ್ನ ನಾನು ಮಾತಾಡ್ತೀನಿ. ಸರ್, ಈ ಆಸ್ಪತ್ರೆ ಯಾವಾಗ ಮುಗಿಬೋದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಈ ಭಾಗದವರಾಗಿ ತಾವು?
ಈಗ ಈ ಆಸ್ಪತ್ರೆ ಇನ್ನು ಒಂದು ವರ್ಷದಾಗ ಮುಗಿಬೋದು ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ಈ ಕಾಮಗಾರಿ ನೋಡಿದ್ರೆ ಒಂದು ವರ್ಷದಾಗ ಮುಗ್ದಂಗೆ ಮುಗಿಯೋ ಥರ ಕಾಣ್ತಾ ಇಲ್ಲ ಈ Hubballi ಒಳಗೆ. ಆದ್ರೆ ಇಲ್ಲಿ ಜನಕ್ಕೆ ಭಾಳ ಸಂತಸ, ಇದು ಖುಷಿ ಆಕ್ಕೈತಿ. ಆದ ಕಾರಣ ಇದೇನೈತಲ್ಲ ಆಮೆಗತಿ ಅಂತ ಏನು ಸಾಗ್ತಾ ಇದೆ, ಇನ್ನೂ ಭಾಳ ಸ್ಪೀಡ ಮುಗಿಬೇಕು. ಮುಗಿದ್ರೆ ಮಾತ್ರ ಇದು ನಾವು ಏನು ಅಂದ್ಕೊಂಡಿದ್ವಿ, ಇಲ್ಲೊಂದು ನಾವು ಹೃದಯ ರೋಗ ಆಸ್ಪತ್ರೆ ಆಕ್ಕೈತಿ Hubballi ಒಳಗೆ ಅಂತೇಳಿ, ಅದು ಆಗ್ತೈತಿ. ಇಲ್ಲ ಅಂತಂದ್ರೆ ಕನಸು ಕನಸಾಗಿ ಉಳಿತೈತೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ.
Okay, thank you sir. ಇಲ್ಲಿರುವಂತಹ ಅಧಿಕಾರಿಗಳಾಗಲಿ ಮತ್ತು ಜನಪ್ರತಿನಿಧಿಗಳಾಗಲಿ ಈ ಒಂದು ಏನು ಆಸ್ಪತ್ರೆಯ ಕಾಮಗಾರಿ ಆಗ್ತಾ ಇದೆ, ಇದಕ್ಕೆ ಒಂದು ಏನು ಆಮೆಗತಿಯಲ್ಲಿ ಈ ಒಂದು ಕಾಮಗಾರಿ ನಡೀತಾ ಇದೆ, ಇದಕ್ಕೆ ಇಲ್ಲಿ ಅಂದರೆ ಒಂದು ವೇಗ ಕೊಡಿಸುವಂತಹ ಕೆಲಸವನ್ನು ಮಾಡಬೇಕು. ಯಾಕಂದರೆ ಉತ್ತರ ಕರ್ನಾಟಕ ಭಾಗದ ಒಂದು ಕನಸಿಗೆ ಇಲ್ಲಿ ಅಂದರೆ ಜನರ ಕನಸು ಇವತ್ತು ಈಡೇರಿಸಬೇಕಾದ್ರೆ ಸುಮಾರು ಎರಡುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದಕ್ಕೂ ಇಲ್ಲಿ ಅಂದರೆ ಅದು ಹಣ ಇಲ್ಲಿ ಅಂದರೆ ಸಾರ್ಥಕ ಆಗಲೇಬೇಕು. ಆದರೆ ಆದಷ್ಟು ಬೇಗ ಆಸ್ಪತ್ರೆಯ ಕಾಮಗಾರಿ ಮುಗಿಸಿ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಅನ್ನೋದು ಸ್ಥಳೀಯರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, ಟಿವಿ ಫೈವ್ Hubballi, ಉತ್ತರ ಕರ್ನಾಟಕ.